ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೊಟ್ಟ ಮೊದಲ ಗ್ರಹ ರಾಶಿ ಪರಿವರ್ತನೆ ಮಾಹಿತಿ ತಿಳಿದುಕೊಳ್ಳಲಿದ್ದು, ಇಲ್ಲಿ ಹೊಸ ವರ್ಷದಲ್ಲಿ ಮೊದಲಿಗೆ ರಾಶಿ ಪರಿವರ್ತನೆಯ ಹೊಂದಲಿರುವ ಗ್ರಹ ಯಾವುದು ಮತ್ತು ಈ ಗ್ರಹ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರಿಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಹೊಸ ವರ್ಷ 2025ರಲ್ಲಿ ಅನೇಕ ಗ್ರಹಗಳ ಮಹತ್ವಪೂರ್ಣ ಗೋಚರ ಉಂಟಾಗಲಿದೆ. ಇಲ್ಲಿ ಹೊಸ ವರ್ಷ 2025ರಲ್ಲಿ ಮೊಟ್ಟ ಮೊದಲಿಗೆ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ಗ್ರಹವೆಂದರೆ ಅದು ಬುಧ ಗ್ರಹದ್ದಾಗಿರಲಿದೆ. ಇಲ್ಲಿ ಬುಧದೇವನು ಹೊಸ ವರ್ಷ 2025ರ ಜನವರಿ ತಿಂಗಳಿನ 4ನೇ ತಾರೀಕಿನ ದಿನದ ಮಧ್ಯಾಹ್ನದ 12:11ಕ್ಕೆ ವೃಶ್ಚಿಕ ರಾಶಿಯಿಂದ ನಿರ್ಗಮಿಸುವ ಮೂಲಕ ಗುರು ಗ್ರಹದ ಸ್ವಾಮಿತ್ವ ಹೊಂದಿರುವ ಧನು ರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಈ ಮೂಲಕ ಇಲ್ಲಿ ಬುಧದೇವನು ಹೊಸ ವರ್ಷದ ಪ್ರಾರಂಭದಲ್ಲಿಯೇ ಅದ್ಭುತ ರಾಜಯೋಗವೊಂದನ್ನು ಸಹ ರೂಪಿಸಲಿದ್ದಾನೆ. ಅಂದರೆ ಇಲ್ಲಿ ಬುಧದೇವನು ಧನು ರಾಶಿಗೆ ಪರಿವರ್ತನೆ ಹೊಂದುತ್ತಲೇ ಸೂರ್ಯದೇವನೊಂದಿಗೆ ಯುತಿಯನ್ನು ಹೊಂದುವುದರ ಮೂಲಕ ಬುಧಾದಿತ್ಯ ರಾಜಯೋಗದ ನಿರ್ಮಾಣವನ್ನು ಸಹ ಮಾಡಲಿರುವನು. ಹೀಗಾಗಿ ಇಲ್ಲಿ ವರ್ಷ 2025ರ ಪ್ರಾರಂಭ ವಿಶೇಷ ರಾಜಯೋಗವೊಂದರ ಮೂಲಕ ಉಂಟಾಗಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಬುಧದೇವನ ಈ ಗೋಚರ ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಈ ಗೋಚರಾವಧಿಯ ಕಾಲದಲ್ಲಿ ಬುಧದೇವನು ಧನು ರಾಶಿಯ ಮೂಲಕ ನಿಮ್ಮ ಭಾಗ್ಯ ಭಾವದಲ್ಲಿ ಅಂದರೆ ನಿಮ್ಮ ನವಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಬುಧದೇವನ ಭಾಗ್ಯ ಭಾವದ ಗೋಚರ ಖಂಡಿತ ನಿಮಗೆ ಸಕಾರಾತ್ಮಕತೆಯನ್ನುಂಟು ಮಾಡಲಿದ್ದು, ಇಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ನಿಮಗೆ ಇಚ್ಛಿತ ಪರಿಣಾಮಗಳು ಖಂಡಿತ ಲಭಿಸಲಿವೆ. ಈ ವಿಶೇಷಾವಧಿಯಲ್ಲಿ ಮೇಷರಾಶಿಯ ಜಾತಕದವರಿಗೆ ಸಂತಾನ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ಯಾರು ಸಂತಾನದಿಂದ ವಂಚಿತರಾಗಿದ್ದಾರೋ ಅವರ ಜೀವನದಲ್ಲಿ ಈಗ ಸಂತಾನ ಸಂಬಂಧಿ ಶುಭ ಮುನ್ಸೂಚನೆಯೊಂದು ಲಭಿಸಬಹುದಾಗಿದೆ. ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರ ಪಾಲಿಗೂ ಸಮಯ ಖಂಡಿತ ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಇಚ್ಛಿತ ಸಂಗಾತಿಯ ಪ್ರಾಪ್ತಿಯಾಗಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ಈಗಾಗಲೇ ಯಾರೂ ಪ್ರೇಮ ಸಂಬಂಧದಲ್ಲಿರುವರೋ ಅವರಿಗೂ ಉಪಯುಕ್ತ ಸಮಯದ ಪ್ರಾಪ್ತಿಯಾಗಲಿದ್ದು, ಇಲ್ಲಿ ನಿಮ್ಮ ಸಂಬಂಧದಲ್ಲಿ ಮತ್ತಷ್ಟು ಸದೃಢತೆಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ನ ಸಾಧ್ಯತೆಗಳು ಹೆಚ್ಚಾಗಿರಲಿದ್ದು, ಈ ಸಂಬಂಧ ನಿಮ್ಮವರ ಸಹಕಾರ ಮತ್ತು ಸಹಮತಿ ಇಲ್ಲಿ ನಿಮಗೆ ಲಭಿಸಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿಯೂ ಖಂಡಿತ ಖುಷಿಯ ಆಗಮನವಾಗಲಿದೆ. ಇಲ್ಲಿ ನಿಮ್ಮಿಬ್ಬರ ಸಂಬಂಧದಲ್ಲಿ ಸಾಕಷ್ಟು ಮಧುರತೆ ಇರಲಿದ್ದು, ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಬಹುತೇಕ ವಿವಾದಗಳು ಅಂತ್ಯವಾಗುವುದರೊಂದಿಗೆ ಸಂಬಂಧದಲ್ಲಿ ಮತ್ತೆ ಎಂದಿನ ಸದೃಢತೆ ಕಂಡುಬರಲಿದೆ. ಈ ವಿಶೇಷಾವಧಿಯಲ್ಲಿ ನಿಮಗೆ ನಿಮ್ಮ ಸಂಗಾತಿಯ ಭರಪೂರ ಸಹಕಾರವೂ ಕೂಡ ಲಭಿಸಲಿದ್ದು, ಇದು ನಿಮ್ಮ ಉನ್ನತಿಗೂ ಕಾರಣವಾಗಲಿದೆ. ಇನ್ನು ಪಾರಿವಾರಿಕ ದೃಷ್ಟಿಕೋನದಿಂದಲೂ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದ್ದು, ಇಲ್ಲಿ ನೀವು ನಿಮ್ಮ ಪರಿವಾರದಲ್ಲಿ ವಿಶೇಷ ಸಕಾರಾತ್ಮಕತೆಯ ಅನುಭೂತಿಯನ್ನು ಹೊಂದಲಿದ್ದೀರಿ.
ಇಲ್ಲಿ ನಿಮ್ಮ ಪರಿವಾರದ ಸಂಪೂರ್ಣ ಸಹಕಾರ ನಿಮಗೆ ಲಭಿಸಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಹೆಚ್ಚು ಆತ್ಮವಿಶ್ವಾಸದಿಂದಲೂ ಕಂಗೊಳಿಸುವಂತೆ ಕಂಡುಬರಲಿದ್ದೀರಿ. ಸಂವಹನ ಮತ್ತು ಸಂಚಾರದ ಕಾರಕನಾಗಿರುವ ಬುಧದೇವನು ನಿಮ್ಮ ವಾಣಿಯಲ್ಲಿ ಮಧುರತೆ ಮತ್ತು ಜಟಿಲತೆಯನ್ನು ಸರಿಪಡಿಸುವ ವಿಶೇಷ ಕ್ಷಮತೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ಭಾಗ್ಯ ಭಾವದ ಬುಧದೇವನ ಸದೃಢ ಗೋಚರದ ಪ್ರಭಾವ ನೇರವಾಗಿ ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ವಿಶೇಷ ಸಕಾರಾತ್ಮಕತೆಯನ್ನ ಬೀರುವಂತೆ ಕಂಡುಬರಲಿದೆ. ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯ ಅತ್ಯಧಿಕ ಪ್ರಖರವಾಗಿರಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಮತ್ತು ನೌಕರಿ ಎರಡೂ ಕ್ಷೇತ್ರಗಳಲ್ಲಿ ನಿಮಗೆ ನಿರೀಕ್ಷೆಗೂ ಮೀರಿದ ಫಲಗಳನ್ನು ಖಂಡಿತ ಲಭಿಸಲಿವೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ನಿಮಗೆ ವಿಶೇಷ ಅವಕಾಶಗಳು ಲಭಿಸಲಿದ್ದು, ಈ ಅವಕಾಶಗಳನ್ನು ಬಳಸಿಕೊಳ್ಳುವಿರಾದರೆ ಖಂಡಿತ ನಿಮಗೆ ಹೆಚ್ಚು ಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮಲ್ಲಿ ವೃತ್ತಿ ಗಾಂಭೀರ್ಯತೆ ಇರಲಿದೆ. ವಸ್ತು ಸ್ಥಿತಿಯಲ್ಲಿ ಸುಲಭಕ್ಕೆ ಅರಿತುಕೊಳ್ಳುವ ಜಾಣತನವಿರಲಿದೆ. ಇದರಿಂದಾಗಿ ಇಲ್ಲಿ ಸಮಯೋಚಿತವಾಗಿ ನಡೆದುಕೊಳ್ಳುವುದರೊಂದಿಗೆ ಎಲ್ಲರನ್ನ ಆಕರ್ಷಿಸುವಂತೆ ನೀವು ಕಂಡುಬರಲಿದ್ದೀರಿ. ಹಾಗೆ ಇಲ್ಲಿ ನಿಮ್ಮ ತೂಕದ ಮಾತುಗಳು ಜನರನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಡೆದುಕೊಳ್ಳುವಂತಹ ಸ್ಥಿತಿಯನ್ನ ನಿರ್ಮಿಸಲಿದೆ. ಜತೆಗೆ ಇಲ್ಲಿ ನೀವು ನಿಮ್ಮ ಪ್ರಖರ ವಾಣಿಯಿಂದಾಗಿ ನಿಮ್ಮ ಗ್ರಾಹಕರನ್ನ ನಿಮ್ಮತ್ತ ಸೆಳೆದುಕೊಳ್ಳುವಲ್ಲಿಯೂ ಖಂಡಿತ ಸಫಲತೆಯನ್ನು ಹೊಂದಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನೀವು ಸಾಕಷ್ಟು ಆತ್ಮವಿಶ್ವಾಸಿಗಳಾಗಿಯೂ ಕಂಡುಬರಲಿದ್ದೀರಿ. ಕಾರಣ ಇಲ್ಲಿ ನಿಮ್ಮ ಮೇಲೆ ನಿಮಗೆ ಸಾತ್ವಿಕ ಭರವಸೆ ಇರಲಿದೆ. ಇಲ್ಲಿ ನೌಕರಸ್ಥ ಜಾತಕದವರ ಪಾಲಿಗೂ ಸಮಯ ಖಂಡಿತ ವಿಶೇಷವಾಗಿರಲಿದ್ದು, ಇಲ್ಲಿ ನೌಕರಸ್ಥ ಮೇಷರಾಶಿಯ ಜಾತಕದವರು ಹಿಂದೆಂದಿಗಿಂತಲೂ ಉತ್ತಮ ಪ್ರದರ್ಶನ ನೀಡಲು ಸಾಧ್ಯವಾಗಲಿದೆ. ತಮ್ಮ ಅತ್ಯುತ್ತಮ ಸಂವಹನ ಕೌಶಲ್ಯದಿಂದಾಗಿ ಎಲ್ಲ ಯೋಜನೆಗಳಲ್ಲಿ ವಿಶೇಷ ಉನ್ನತಿಯನ್ನು ಸಹ ಹೊಂದುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ಸರ್ಕಾರಿ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ಸಂಪನ್ನಗೊಳ್ಳಬಹುದಾಗಿದ್ದು, ಇಲ್ಲಿ ನೀವು ರಾಜಕೀಯ ಕ್ಷೇತ್ರದಲ್ಲಿಯೂ ಮುಂದೆ ಇರುವಂತೆ ಕಂಡುಬರಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ಸದೃಢ ಗೋಚರ ಸಾಕಷ್ಟು ಶುಭ ಫಲಗಳನ್ನು ಕರುಣಿಸಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ವರ್ಷ 2025ರ ಪ್ರಾರಂಭದಲ್ಲಿಯೇ ಅತ್ಯಂತ ಸದೃಢನಾಗಿ ಗೋಚರಿಸಲಿರುವ ಬುಧದೇವನ ವಿಶೇಷ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.